Pre marital counselling ಅಂದರೆ ಮದುವೆಕಿನ್ನ ಮುಂಚೆ, ಮದುವೆಯ ಮುನ್ನ ಕೌನ್ಸಿಲಿಂಗ್ ಹೇಗೆ ಹೆಲ್ಪ್ ಆಗುತ್ತೆ, ಮದುವೆ ಮುನ್ನ ಯಾಕೆ ಕೌನ್ಸಿಲಿಂಗ್ ಬೇಕಾಗತ್ತೆ, ಇದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮುಂಚೆ ಒಂದು ಸೇಯಿಂಗೇ ಇತ್ತು, ದೊಡ್ಡೋರು ಯಾವಾಗಲೂ ಹೇಳ್ತಾ ಇದ್ವು, ಬೇಗ ಮದುವೆ ಆಗಬೇಕು ಅಂತ. ಆದರೆ ಇವತ್ತಿನ ಜನ್ರೇಷನಲ್ಲಿ ಯೂಶಲಿ ಏನಾಗಿದೆ ಅಂತಂದರೆ, ಮದುವೆ ಅಂದರೆ ನಾನು ಸೆಟ್ಲ್ ಆದಮೇಲೆ ಮದುವೆ ಆಗ್ತೀನಿ. ಈ ಸೆಟ್ಲ್ ಆದಮೇಲೆ ಮದುವೆ ಆಗ್ತೀನಿ ಅನ್ನೋದು ಯೂಶಲಿ ಏನಾಗುತ್ತೆ ಅಂದರೆ ಥರ್ಟಿ ಥರ್ಟಿ ಟೂ ಆ ಥರ ಏಜಲ್ಲಿ ಅವರು ಏನೋ ಜಾಬಲ್ಲಿ ಸೆಟಲ್ಮೆಂಟ್ ಅಂತ ನೋಡ್ತಾರೆ, ಅಥವಾ ಏನೋ ಒಂದು ಪ್ರಾಪರ್ಟಿ ತೊಗೊಂಡ್ಮೇಲೆ, ಅಥವಾ ನಾನು ಮನೆ ಕಟ್ಟಿದ ಮೇಲೆ, ಅಥವಾ ನಾನು ಕಾರ್ ತೊಗೊಂಡ್ಮೇಲೆ ಮದುವೆ ಆಗ್ತೀನಿ, ಈ ಥರದ್ದು ಒಂದಿಷ್ಟು ಗೋಲ್ಸ್ಗಳನ್ನು ಇವತ್ತಿನ ಯೂತ್ಸ್ ಇಟ್ಕೊಂಡ್ಬಿಟ್ಟಿದ್ದಾರೆ ತಲೆಯಲ್ಲಿ. ಸೊ ಇಲ್ಲಿ ಏನಾಗುತ್ತೆ, ಫಸ್ಟು ನಾವು ಯಾಕೆ ಬೇಗ ಮದುವೆ ಆಗಬೇಕು ಅಂತ ಹೇಳಿ ಹೇಳ್ತಾ ಇದ್ರು ಅಂದರೆ, ನಮ್ಮ ಎಜುಕೇಷನ್ ಮುಗಿದ್ಮೇಲೆ ಕೆಲಸ ಶುರುವಾದಮೇಲೆ, ಅಂದರೆ ಒಂದು ವ್ಯಕ್ತಿ ಇಂಡಿಪೆಂಡೆಂಟ್ ಅಂತ ಆದಮೇಲೆ, ಅರ್ನಿಂಗ್ ಸ್ಟೇಜ್ ರೀಚ್ ಆದಾಗ, ಮದುವೆ ಆದಾಗ ಎಲ್ಲ ರೀತಿಯಿಂದಲೂ ಅಂದರೆ ಈಗ ಹೊಂದ್ಕೊಂಡು ಹೋಗುವಂತಹ ಒಂದು ಮನೋಭಾವ ಗಂಡು ಹೆಣ್ಣಲ್ಲಿ ಇಬ್ಬರಲ್ಲೂ ಇರುತ್ತೆ. ಹಾಗೆ ಅದು ನಾಳೆ ಇನ್ಕ್ಲೂಡಿಂಗ್ ಸೊ ಯೂಶಲಿ ಹೆಣ್ಮಕ್ಳು ದೇಹದಲ್ಲೂ lot of changes, hormonal changes ಎಲ್ಲ ಆಗುತ್ತೆ. ಅದು ಮೇ ಬಿ ಇನ್ನೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡ್ಬೋದು. ಸೊ ಇದೆಲ್ಲ ಪ್ಯಾರಾಮೀಟರ್ಸ್ಗೆ ಬೇಗ ಮದುವೆ ಆಗಬೇಕು ಅಂತ. ಇವತ್ತು ಏನು ಚಾಲೆಂಜಸ್ ಆಗ್ತಾ ಇದೆ, ಇವತ್ತು ನೀವು ನೋಡಿದ್ರೆ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ. ಯಾಕೆ ಡಿವೋರ್ಸ್ ಆಗುತ್ತೆ? ರೀಸನ್ ಸಿಂಪಲ್ ಏನು ಅಂತಂದರೆ, ಅವರಿಗೆ ಕ್ಲಾರಿಟಿ ಇರಲ್ಲ, ಅಥವಾ ಅಲ್ಲಿ ಟ್ರಸ್ಟ್ ಪ್ರಾಬ್ಲಮ್ ಇರ್ಬೋದು, ಅಥವಾ ಹಲವಾರು ರೀಸನ್ಸ್ಗಳಿರುತ್ತೆ ಡಿವೋರ್ಸಲ್ಲಿ. ಇವತ್ತು ಮದುವೆ ಆಗೋದು ಕಷ್ಟ, ಡಿವೋರ್ಸ್ ಆಗೋದು ಸುಲಭ. ಈ ಥರ ಪರಿಸ್ಥಿತಿಗೆ ಬಂದು ನಿಂತಿದ್ದೇವೆ. ಇಲ್ಲಿ ಈ ಪ್ರೀ ಮ್ಯಾರಿಟಲ್ ಕೌನ್ಸಿಲಿಂಗ್ ಅಂತ ನಾನು ಹೇಳಿದ್ನಲ್ಲ, ಅದು ಹೇಗಾಗತ್ತೆ, ಏನಾಗತ್ತೆ? ನೀವು ಇವತ್ತು ನೋಡಿದ್ರೆ ನಾವು ಹೆಣ್ಮಕ್ಳು ಮುಂಚೆ ಬರೀ ಮನೆಯಲ್ಲಿ ಮಾತ್ರ ಕೆಲಸ ನಿಭಾಯಿಸ್ಕೊಂಡು, ಅಥವಾ ಮನೆ ಕೆಲಸ, most of them were housewife ಅಂಥೇಳಿ ಇರ್ತಾಯಿದ್ರು. ಆದರೆ ಇವತ್ತಿನ ಸ್ಟ್ಯಾಂಡರ್ಡ್ ಆಫ್ ಲಿವಿಂಗ್ ಇರ್ಬೋದು, ಆಮೇಲೆ ಅವ್ರದ್ದೇ ಆದಂತಹ ಒಂದಿಷ್ಟು ಕನಸುಗಳಿರ್ಬೋದು, ಅದನ್ನು ಕಟ್ಕೊಂಡು ಅವರು ಮನೆ ಒಳಗೂ ಮನೆ ಹೊರಗೂ ಎರಡನ್ನೂ ನಿಭಾಯಿಸಬೇಕು.
ಸೊ ಮದುವೆಗೆ ಮುಂಚೆ ಲಾಟ್ ಆಫ್ ಕ್ವೆಶನ್ಸ್ಗಳು ಬರೋದು ಸಹಜ ಒಂದು. ಆಮೇಲೆ ಈ ಮೂವತ್ತು ವರ್ಷ, ಮೂವತ್ತೆರಡು ವರ್ಷ ಒಂದು ಹಂತಕ್ಕೆ ಹೋದಾಗ ಏನಾಗುತ್ತೆ ಅಂದರೆ, ನಾವೊಂದು ಲೈಫ್ ಸ್ಟೈಲಿಗೆ ಅಥವಾ ನಮ್ಮ ಥಾಟ್ ಪ್ರಾಸೆಸ್ಸು ಎಲ್ಲ ಆಲ್ಮೋಸ್ಟ್ ಸೆಟ್ ಆಗೋಗಿರುತ್ತೆ. ಅಲ್ಲಿ ನಾವು ನಮಗೇನು ಅಂದರೆ ಈ ಹೊಂದ್ಕೊಂಡು ಹೋಗೋಕ್ಕಿಂತ ನಾವು ಎಕ್ಸ್ಪೆಕ್ಟೇಷನ್ ಶುರು ಮಾಡ್ತೀವಿ. ಇದು ಹುಡುಗರಲ್ಲೂ ಆಗುತ್ತೆ, ಹಾಗೆ ಹೆಣ್ಮಕ್ಳಲ್ಲೂ ಆಗುತ್ತೆ. ಇವತ್ತಿನ ಎಕ್ಸ್ಪೆಕ್ಟೇಷನ್ನೇ ಬೇರೆ ತರಹದಲ್ಲಿದೆ. ಅವರಿಗೆ ಮದುವೆ ಮುಂಚೆ ಒಂದಿಷ್ಟು, ಯಾಕೆ ಅಂತಂದರೆ ಇವಾಗ ಮದುವೆ ಅಂದರೆ ಅಲ್ಲಿ ಗಂಡು ಹೆಣ್ಣು ಒಂದೇ ಅಂತಲ್ಲ, ಅಲ್ಲಿ ಗಂಡಿನ ಕಡೆ ಫ್ಯಾಮಿಲಿ ಇರ್ಬೋದು, ಹೆಣ್ಣಿನ ಕಡೆ ಫ್ಯಾಮಿಲಿ ಇರ್ಬೋದು, ಅವರ ಎಕ್ಸ್ಪೆಕ್ಟೇಷನ್ಗಳು ಇರ್ಬೋದು, ಇವ್ರದ್ದು ಎಕ್ಸ್ಪೆಕ್ಟೇಷನ್ ಇರ್ಬೋದು. ಅಥವಾ ಮದುವೆ ಆದಮೇಲೆ ಮೇ ಬಿ ಇವತ್ತು ಬಹಳಷ್ಟು ಜನ ಓದ್ತಾ ಇರ್ತಾರೆ, ನೆಕ್ಸ್ಟು ಫರ್ದರ್ ಸ್ಟಡೀಸ್ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಥವಾ ಮದುವೆ ಆದಮೇಲೆ ನಾನು ಮಾಡ್ತಾ ಇರೋ ಕೆಲಸನ ಕಂಟಿನ್ಯೂ ಮಾಡಬೇಕು, ಯಾಕಂದರೆ ಕರಿಯರ್ ಅಂತ ಇರ್ಬೋದು. ಸೊ ಈ ತರಹದ ಗೊಂದಲಗಳು ಬಹಳಷ್ಟು ಜನರಲ್ಲಿ ಇವತ್ತು ಸಹಜವಾಗಿ ಇದೆ. ಇಲ್ಲಿ ಏನಾಗುತ್ತೆ ಅಂದರೆ, ಮದುವೆ ಅಂತ ಹೇಳಿದಾಗ ಓಕೆ, ಒಬ್ರಿಗೊಬ್ರು ಮಾತಾಡ್ತಾರೆ ಅಥವಾ ಫ್ಯಾಮಿಲಿ ಡಿಸಿಷನ್ ಆಗುತ್ತೆ. ಇನ್ ಕೇಸ್ ಆಫ್ ಏನೋ ಅರೇಂಜ್ ಮ್ಯಾರೇಜಲ್ಲಿ ಬಹಳಷ್ಟು ಜನ ಮಾಡುವಂತಹ ಮಿಸ್ಟೇಕ್ ಏನು ಅಂದರೆ, ಆ ಎಕ್ಸ್ಪೆಕ್ಟೇಷನ್ ಅವ್ರದ್ದು ಏನಿದೆ ಅನ್ನೋಕ್ಕಿಂತ ಇವಾಗ ಮದುವೆ ಎಲ್ಲ ಆಗಲಿ ಆಮೇಲೆ ನೋಡೋಣ ಅಂತ. ಆವಾಗ ಏನಾಗುತ್ತೆ ಅಂದರೆ, ಮದುವೆ ಆದಮೇಲೆ ಮದುವೆ ಆದಮೇಲೆ ನೋಡೋಣ ಅಂತಂದರೆ ಈ ಕಡೆ ಇದ್ದವ್ರಿಗೆ ಓಕೆ, ನನಗೆ ನನ್ನ ಪೂರ್ವಕವಾಗಿ ಏನೋ ಒಂದು ಚೇಂಜಸ್ ಇರ್ಬೋದು ಅನಿಸ್ತಾ ಇರ್ಬೋದು. ಮದುವೆ ಆದಮೇಲೆ ಬೇರೆ ಥರದ ಚೇಂಜಸ್ ಆಗುತ್ತೆ ಅಥವಾ ಆ ಚಾಲೆಂಜಸ್ ಬರೋದಕ್ಕೆ ಶುರುವಾಗುತ್ತೆ, ಅಲ್ಲಿ ಭಿನ್ನಾಭಿಪ್ರಾಯಗಳು ಶುರುವಾಗ್ಬೋದು. ಹಾಗಾಗಿ ಈ pre marital counselling, so usually psychologists, counsellors ಹೇಗೆ ಮಾಡ್ತಾರೆ ಅಂದರೆ, ಈಗ ಒಂದು ಗಂಡು ಇರ್ಬೋದು ಅಥವಾ ಹೆಣ್ಣು ಇರ್ಬೋದು, ಯಾವಾಗಲೂ ಈ ಗೊಂದಲ ಇರುತ್ತೆ. ಅಂದರೆ ಆ ಡಿಸಿಷನ್ ಮೇಕಿಂಗ್, ಈಗ ನಾಳೆ ನಾವು ಒಬ್ಬರನ್ನ ಮದುವೆ ಆಗ್ತಾ ಇದ್ದೀನಿ ಅಂತಂದರೆ ಆ decision making is not so easy ಒಂದು. ಆಮೇಲೆ ಅವ್ರದ್ದು ಪರ್ಸೆಪ್ಷನ್ನು, ಅವ್ರ ಥಾಟ್ ಪ್ರಾಸೆಸ್ಸು ಬೇಸ್ಡ್ ಆನ್ ಅವರ ಇನ್ಫಾರ್ಮೇಷನ್ ಮೇಲೆ ಅದು ಕನ್ಕ್ಲೂಡ್ ಮಾಡ್ಕೊಂಡಿರ್ತಾರೆ. ಕೌನ್ಸಿಲರ್ಸ್ ಹತ್ರ ಹೋದಾಗ ಮುಕ್ತವಾಗಿ ಡಿಸ್ಕಷನ್ ಆಗುತ್ತೆ. ಆ ಮುಕ್ತವಾಗಿ ಡಿಸ್ಕಷನ್ ಏನು, ಫಸ್ಟು ಹುಡುಗ ಅದನು ಪ್ರತಿಯೊಂದು ಡೀಟೇಲ್ಸ್ನ ಎಕ್ಸ್ಪ್ಲೇನ್ ಮಾಡಿ, ಇದು ಮದುವೆ ಆದಮೇಲೆ ನಾನು ಅನ್ಕೋತಾ ಇರೋದು ಈ ಥರ one two three four five six ಹೀಗೆ ನಾನು ಅನ್ಕೋತಾ ಇದ್ದೀನಿ, ನನ್ನ ಫ್ಯಾಮಿಲಿ ಎಕ್ಸ್ಪೆಕ್ಟೇಷನ್ ಈ ಥರ ಇದೆ, ಆಮೇಲೆ ನನ್ನ ಮದುವೆ ಆಗಿ ಬರೋ ಅವಳು ಹೀಗಿರಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ನು ಆ ಅದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಹಾಗೆಯೇ ಹುಡುಗಿ ಕಡೆಯಿಂದನೂ ಆ ಅದೇ ಥರದ, ನಾನು ಮದುವೆ ಆದಮೇಲೆ ನಾನು ಕೆಲಸ ಮಾಡಬೇಕು ಅಂತ ಇದ್ದೀನಿ, ಕೆಲಸ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀನಿ, ನನಗೇನೋ ಒಂದು ಪ್ರಮೋಷನ್ ಸಿಗುತ್ತೆ ಇನ್ನೊಂದು ಮೂರ್ನಾಲ್ಕು ತಿಂಗಳಲ್ಲಿ, ನನಗೆ ಇನ್ನೂ ಉನ್ನತ ಮಟ್ಟಕ್ಕೆ ನಾನು ಏರ್ತೀನಿ ಮಾಡುವಂತಹ ಕೆಲಸದ ಕೆಲಸದಲ್ಲಿ ಅಂತಿರ್ಬೋದು, ಅಥವಾ ಅದು ಡಿಫ್ರೆಂಟ್ ಶಿಫ್ಟಲ್ಲಿ ಕೆಲಸ ಮಾಡುವಂಥದ್ದು ಇರ್ಬೋದು, ಅಥವಾ ಅವ್ರದ್ದೇ ಆದಂತಹ ಒಂದಿಷ್ಟು ಡ್ರೀಮ್ಸ್ಗಳು ಅಥವಾ ಅವ್ರದ್ದೇ ಆದಷ್ಟು ಆದಂತಹ ಥಾಟ್ ಪ್ರಾಸೆಸ್ಗಳನ್ನ ಡಿಸ್ಕಸ್ ಮಾಡಿ ಅದು ಆದಮೇಲೆ ಅಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ. ಯಾಕೆ ಅಂದರೆ ಮದುವೆ ಅನ್ನೋದು ಒಂದು ಕಾಂಪ್ರಮೈಸ್. ನಾನು ಅಂದ್ಕೊಂಡಾಗೆ ನನ್ನ ಜೀವನ ನಡೆಯುತ್ತೆ, ನಾನು ಅಂದ್ಕೊಂಡಾಗೆ ಅದು ಹೋಗುತ್ತೆ ಅಂತ ಆದರೆ ಅದಕ್ಕೆ ಜೀವನ ಅಂತ ಹೇಳಲ್ಲ. ಜೀವನ ಅಂದರೆ ಏರುಪೇರು ಸಹಜ, ಅದನ್ನು ಹೊಂದ್ಕೊಂಡು ಹೋಗಬೇಕು. ಆ ಹೊಂದ್ಕೊಂಡು ಹೋಗೋ ಅಂತಹ ಮನೋಭಾವವನ್ನು ಪ್ಲಸ್ ಅದರಲ್ಲಿ ಎಕ್ಸ್ಪೆಕ್ಟೇಷನ್ನು ಪ್ರಾಕ್ಟಿಕಲಿ ಡಿಸ್ಕಸ್ ಮಾಡಿ ಇದ್ರ ಬಗ್ಗೆ ಕ್ಲಾರಿಟಿಗೆ ಸೈಕಾಲಜಿಸ್ಟ್ ಆಗಲಿ ಅಥವಾ ಕೌನ್ಸಿಲರ್ಸ್ ಆಗಲಿ ಅವರು ಕೌನ್ಸಿಲಿಂಗ್ ಮುಖಾಂತರ ಹೆಲ್ಪ್ ಮಾಡ್ತಾರೆ. ಮೊದಲಿಗೆ ನಾನು ಹೇಳ್ತಾ ಇದ್ದೆ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ ಅಂತ. ನಾಳೆ ಯಾರೊಬ್ಬರ ಒತ್ತಾಯಕ್ಕಿರ್ಬೋದು ಅಥವಾ ಮದುವೆ ಆದಮೇಲೆ ನೋಡೋಣ ಅಂತಿರ್ಬೋದು, ಕ್ಲಾರಿಟಿ ಇಲ್ಲದೇ ಮದುವೆ ಆದರೆ ಲೇಟರ್ ಸ್ಟೇಜಲ್ಲಿ ಬಹಳಷ್ಟು ಪ್ರಾಬ್ಲಮ್ಗಳು ಆಗುತ್ತೆ. ಅದು ಆ ಗಂಡು ಹೆಣ್ಣಿಗೆ ಮಾತ್ರ ಅಲ್ಲ, ಅದರಲ್ಲಿ ಅವರ ಫ್ಯಾಮಿಲಿಯವ್ರು ಇರ್ಬೋದು, ಅವ್ರ ಅಪ್ಪ ಅಮ್ಮ, ಈ ಕಡೆ ಅವ್ರ ಅಪ್ಪ ಅಮ್ಮ, ಪ್ರತಿಯೊಬ್ಬರಿಗೂ ಅದು ಒಂದು ಆಘಾತವನ್ನು ತಂದು ಇಡು ಇಡುವಂತಹ ಪರಿಸ್ಥಿತಿಗೆ ಹೋಗ್ಬಿಡುತ್ತೆ ಮದುವೆ ಆದಮೇಲೆ. ಇವತ್ತು ಬಹಳಷ್ಟು ಜನನ ನಾವು ನೋಡಿದ್ದೀವಿ. ಇವಾಗ ಎಕ್ಸ್ಪೆಷಲಿ ಅರೇಂಜ್ ಮ್ಯಾರೇಜ್ ಅಂತ ಇದ್ದಾಗ ಹುಡುಗ ಹುಡುಗಿ ಮಾತಾಡಬೇಕು ಅಂತ ಹೇಳ್ತಾರೆ. ಹುಡುಗ ಹುಡುಗಿ ಮಾತಾಡಬೇಕು ಅಂತ ಇದ್ದಾಗ ಒಂದ್ಸಲಿ ಮೀಟ್ ಮಾಡಬೇಕು, ಎರಡು ಸಲ ಮೀಟ್ ಮಾಡಬೇಕು ಅಂತ. ಹಿಂದೆ ಮದುವೆ ಆಗ್ತಾ ಇದ್ದಾಗ ಹೋಗಿ ಒಂದ್ಸಲಿ ನೋಡಿ ಮಾತಾಡಿ ಎಲ್ಲ ಆದಮೇಲೆ ಬಹಳಷ್ಟು ಫ್ಯಾಮಿಲಿಗಳಲ್ಲಿ ಹಿರಿಯವರು ಅಂತ ನಾವು ಹೇಳ್ತಿದ್ವಿ, ಅಜ್ಜ ಅಜ್ಜಿ ಆ ಥರ ಇದ್ದಾಗ ಅವರು ಯೂಶಲಿ ಕೌನ್ಸಿಲಿಂಗ್ನ ಮಾಡ್ತಾಯಿದ್ರು. ಒಂದಿಷ್ಟು ಬುದ್ಧಿವಾದ ಹೇಳುವಂಥ ಮುಖಾಂತರ ಇರ್ಬೋದು, ಮದುವೆ ಆದಮೇಲೆ ಈ ಥರ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ನೀನು ಹೀಗಿರಬೇಕು ಅಂತ ಇರ್ಬೋದು. ಇದನ್ನೆಲ್ಲ ಮೊಮ್ಮಗ ಇರ್ಬೋದು ಅಥವಾ ಮೊಮ್ಮಗಳಿರ್ಬೋದು, ಮದುವೆ ಆಗ್ತಾ ಇರೋರಿಗೆ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಆದರೆ ಇವತ್ತಿನ ಅಟ್ಮಾಸ್ಫಿಯರಲ್ಲಿ things have changed a lot. ಇವತ್ತಿನ lifestyle ಚೇಂಜ್ ಆಗಿದೆ, ಇವತ್ತಿನ ಎಕ್ಸ್ಪೆಕ್ಟೇಷನ್ ಚೇಂಜ್ ಆಗಿದೆ. ಹಾಗಾಗಿ ಸೀಕಿಂಗ್ ಹೆಲ್ಪ್ ಅಂದರೆ ಕೌನ್ಸಿಲರ್ಸು ಅಥವಾ ಸೈಕಾಲಜಿಸ್ಟ್ ಹೆಲ್ಪ್ ತಗೊಳ್ಳೋದು ಬಹಳ ಇಂಪಾರ್ಟೆಂಟು. ಹಾಗೆ ಹುಡುಗಿರಲ್ಲಿ ಇವತ್ತು ಅವರಿಗೂ ಏನು ಅಂತಂದರೆ, ಮದುವೆ ಮುಂಚೆ ನಾನು ಇನ್ನೂ ನಾಲ್ಕು ಸಲ ಮೀಟ್ ಮಾಡಬೇಕು, ಇನ್ನೂ ಎಂಟು ಸಲ ಮೀಟ್ ಮಾಡಬೇಕು, ಇನ್ನೂ ಹತ್ತು ಸಲ ಮೀಟ್ ಮೀಟ್ ಮಾಡಬೇಕು, ಇನ್ನೂ ಆರು ತಿಂಗಳು ನಾನು ಫಸ್ಟು ಮೀಟ್ ಮಾಡಿ ನೋಡ್ತೀನಿ, ಅದಾದಮೇಲೆ I will make the decision. So ಈ ತರಹದ್ದು ಮಾಡಿದಾಗ ಅದರಲ್ಲಿ ಇನ್ವಾಲ್ವ್ ಆಗಿರುವಂಥ ಫ್ಯಾಮಿಲಿಗಳಿಗೆ ಬಹಳಷ್ಟು ತೊಂದರೆಗಳಾಗತ್ತೆ. ಹಾಗಾಗಿ ಈ ಥರ ಥಾಟ್ ಪ್ರಾಸೆಸ್ ಇರ್ಬೋದು, ಅಥವಾ ನಾನು ರೆಕಮೆಂಡ್ ಮಾಡ್ತಾ ಇರೋದು, ಸಜೆಸ್ಟ್ ಮಾಡ್ತಾ ಇರೋದು, ಯಾರು ಮದುವೆ ಆಗ್ತಾ ಇದ್ದಾರಲ್ಲ, ಮದುವೆ ಮುಂಚೆನೇ ಕೌನ್ಸಿಲಿಂಗ್ ತಗೊಳ್ಳೋದ್ರಿಂದ ಮುಂದೆ ಆಗುವಂತಹ ಪ್ರಾಬ್ಲಮ್ಗಳನ್ನು ನಾವು ಆ್ಯಕ್ಚುಲಿ ಈಗಲೇ ಅಡ್ರೆಸ್ ಮಾಡಿರ್ತೀವಿ. ಹೀಗೆ ಬಹಳಷ್ಟು ರಿಲೇಟೆಡ್ ಟು mental health ಇರ್ಬೋದು ಅಥವಾ ಕೌನ್ಸಿಲಿಂಗ್, ಟೈಪ್ ಆಫ್ ಕೌನ್ಸಿಲಿಂಗ್ ಇರ್ಬೋದು, ಯಾ ಪ್ರತಿಯೊಂದು ಹಂತದಲ್ಲಿ ನಮಗೆ ಹೇಗೆ ಹೆಲ್ಪ್ ಆಗುತ್ತೆ ಅನ್ನೋದನ್ನು ಇನ್ನಷ್ಟು ವಿಡಿಯೋಗಳ ಮುಖಾಂತರ ಮಾತಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಂದನೆಗಳು.